Hi hello, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಈಗ ಟೈಮ್ ಬಂದ್ಬಿಟ್ಟು ನಾಲ್ಕೂವರೆ ಆಗಿದೆ ನೋಡಿ. ಇನ್ನೂ ಎಲ್ಲ ಹೊರಗಡೆ ಎಲ್ಲ ಕತ್ತಲೆ ಕತ್ತಲೆ ಆಗಿದೆ. ನಮ್ಮ ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಬೇಗನೆ ಎದ್ದೇಳ್ತಾರೆ ಎಲ್ಲರೂ, ಯಾಕಂದರೆ ಹೊಲದ ಕೆಲಸ ಎಲ್ಲ ಇರುತ್ತೆ, ಕೂಲಿ ಹೋಗೋರು ಇರ್ತಾರೆ. ಸೊ ಅದಕ್ಕೆ ಎಲ್ಲರೂ ಬೇಗ ಎದ್ದು ಮನೆಯಲ್ಲಿ ಕೆಲಸ ಎಲ್ಲ ಮುಗಿಸಿ, ಕೂಲಿ ಹೋಗೋರೆಲ್ಲ ಬೆಳಗ್ಗೆ ಏಳು ಗಂಟೆಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ಎಲ್ಲರೂ ಬೆಳಗ್ಗೆ ಬೇಗ ಎದ್ದು, ಮಕ್ಕಳಿರೋರ ಮನೆಯಲ್ಲೆಲ್ಲ ಅವರು ಕೂಲಿ ಹೋಗೋಷ್ಟರಲ್ಲಿ ಮನೇಲೆಲ್ಲ ಅಡುಗೆ ಮಾಡಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಹೋಗಬೇಕು. ನಾನು ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ಕಸ ಎಲ್ಲ ಹೊಡೆದು ಬಾಗಿಲಿಗೆ ನೀರು ಹಾಕಿ ಮನೆ ಮುಂದೆಲ್ಲ ನೆಲ ಒರೆಸ್ತೀನಿ. ನಮ್ಮನೇಲಿ ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗೋದ್ರಿಂದ ನಾನು ಬೇಗ ಎದ್ದೇಳಿದ್ರೇ ಎಲ್ಲ ಕೆಲಸ ಆಗೋದು, ಇಲ್ಲಾಂದರೆ ಯಾವ ಕೆಲಸನೂ ಆಗಲ್ಲ. ಅದಕ್ಕೋಸ್ಕರ ನಾನು ಒಂದು ನಾಲ್ಕು ನಾಲ್ಕೂವರೆಗೆಲ್ಲ ಎದ್ದುಬಿಡ್ತೀನಿ. ನಾವು ಹೆಣ್ಮಕ್ಳು ಮದುವೆ ಆದಮೇಲೆ ಫ್ಯಾಮ್ಲಿನ, ಮಕ್ಕಳನ್ನ ಎಲ್ಲನೂ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಬೇಕು. ಯಾವುದೇ ರೀತಿ ಒಂದು ಗಿಲ್ಟ್ ಫೀಲಿಂಗ್ ಇಲ್ಲದೆ ಒಂದು ಸಮಾಧಾನವಾಗಿ ಎಲ್ಲನೂ ಚೆನ್ನಾಗಿ ನೋಡ್ಕೊತಾ ಇದ್ದೀನಿ ಅನ್ನೋ ಥರ ಇರಬೇಕು ಅಂದರೆ ನಾವು ಈ ರೀತಿ ಕೆಟ್ಟ ಅಭ್ಯಾಸಗಳನ್ನ ಮೊದಲು ತೆಗಿಬೇಕು. ಅದರಲ್ಲಿ ಫಸ್ಟು ಒಂದು ಯಾವುದು ಅಂದರೆ ನಮ್ಮ ಕೆಲಸನ ಪೋಸ್ಟ್ಪೋನ್ ಮಾಡೋದು. ಅಂದರೆ ಇವತ್ತಿನ ಕೆಲಸನ ನಾಳೆ ಮಾಡ್ಕೊಳ್ಳೋಣ ಬಿಡು, ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗೋದು. ನಾವು ಈ ರೀತಿ ಒಂದು ಬ್ಯಾಲೆನ್ಸ್ ಉಳಿಸ್ಕೊಬಿಟ್ರೆ ನಮ್ಮ ಕೆಲಸನ, ಈಗ ಇವತ್ತಿನ ಕೆಲಸ ಒಂದು ಬಟ್ಟೆ ವಾಶ್ ಮಾಡೋದು ಏನೋ ಒಂದು ಕೆಲಸ ಇರುತ್ತೆ ಅಂದ್ಕೊಳ್ಳಿ, ಇವತ್ತಿನ ಕೆಲಸನ ನಾಳೆ ಮಾಡ್ಕೊಳ್ಳೋಣ ಅಂದರೆ ನಾಳೆ ಕೆಲಸನ ನಾವು ಕರೆಕ್ಟಾಗಿ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನು ಮುಗಿಸಿ ಅದನ್ನು ಮುಗಿಸ್ಲಿಕ್ಕೆ ಟೈಮ್ ಆಗಲ್ಲ. ಆವಾಗ ಆಟೋಮೆಟಿಕ್ಕಾಗಿ ಪೋಸ್ಟ್ಪೋನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದಷ್ಟು ಆವಾಗಿನ ಕೆಲಸ ಆವಾಗೇ ಮುಗಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾವು ಮೇಯ್ನ್ ಕೆಲಸ ಆಗಿಬಿಟ್ರೆ ಎಲ್ಲರಿಗೂ ಟೈಮ್ ಕೊಡ್ಬೋದು, ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಬಹುದು, ಮಕ್ಕಳ ಜೊತೆ ಆಗಿರ್ಬೋದು, ಹಸ್ಬೆಂಡ್ ಜೊತೆ ಆಗಿರ್ಬೋದು. ಮೇಯ್ನ್ ನಮ್ಮ ಕೆಲಸ ಆಗಿಬಿಟ್ರೆ ಎಲ್ಲನೂ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ. ಆದಷ್ಟು ಆವಾಗಿನ ಕೆಲಸ ಆವಾಗಲೇ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾಳೆ ಅನ್ನೋದು ಹಾಳು ಅಂತಾರಲ್ಲ, ಹಾಗೆ ಪೋಸ್ಟ್ಪೋನ್ ಮಾಡೋದನ್ನು ಆದಷ್ಟು ಕಡಿಮೆ ಮಾಡಬೇಕು. ಕೆಲಸದ ವಿಷಯದಲ್ಲಿ ಆವಾಗಿನ ಕೆಲಸ ಆವಾಗಲೇ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ಎಲ್ಲ ಕಸ ಹೊಡೆದು, ಬಾಗಿಲಿಗೆ ನೀರು ಹಾಕಿ, ಆಮೇಲೆ ಮನೆ ಮುಂದೆ ಎಲ್ಲ ನೆಲ ಒರೆಸಿ, ಅದಾದಮೇಲೆ ಮಕ್ಕಳು ಟಿಫನ್ಗೋಸ್ಕರ ಅಂತ ಪೂರಿ ಮಾಡೋಣ ಅಂತ ಹಿಟ್ಟು ಕಲಸಿಟ್ಟು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು, ಇಲ್ಲಿ ನೈಟ್ ಟೈಮ್ ಹಸು ಕಟ್ಟಾಕ್ತೀವಿ, ಅದನ್ನು ಬೇರೆ ಕಡೆ ಕಟ್ಟಾಕಿ ಹಸು ಕೆಳಗಡೆ ಎಲ್ಲ ಹಸು ಕೆಳಗಡೆ ಎಲ್ಲ ಕಸ ಹೊಡೆದು, ಆಮೇಲೆ ಮಕ್ಕಳಿಗೆ ಅಂತ ವಾಟರ್ ಬಾಟ್ಲ್ ಫಿಲ್ ಮಾಡ್ತಾಯಿದ್ದೀನಿ. ಈ ಥರ ಚಿಕ್ಕ ಚಿಕ್ಕ ಕೆಲಸ ಎಲ್ಲ ನಾವು ಫ್ರೀ ಇದ್ದಾಗ ಮಾಡ್ಕೊಬಿಟ್ರೆ ನಮಗೆ ಕೆಲಸ ಈಸಿ ಅನಿಸುತ್ತೆ. ಮಕ್ಕಳು ಎದ್ದೇಳೋ ಅಷ್ಟರಲ್ಲಿ ನಾವು ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮಾಡಿ ಈ ಥರ ಎಲ್ಲ ರೆಡಿ ಮಾಡಿಟ್ಟರೆ ಆಮೇಲೆ ಮಕ್ಕಳು ಎದ್ದರು ನಮ್ಮ ನಮಗೆ ಸ್ವಲ್ಪ ಟೈಮ್ ಸಿಗುತ್ತೆ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ, ಅವ್ರು ಎದ್ದೇಳೋ ಅಷ್ಟರಲ್ಲಿ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿರ್ತೀನಿ. ಇವತ್ತು ಲಂಚ್ ಬಾಕ್ಸ್ಗೆ ಅಂತ ಪೂರಿ ಮಾಡ್ತಾಯಿದ್ದೀನಿ. ನನ್ನ ಚಿಕ್ಕ ಮಗನಿಗೆ ಪೂರಿ ಅಂದರೆ ತುಂಬ ಇಷ್ಟ. ಆದರೆ ನನ್ನ ದೊಡ್ಡ ಮಗ ಈ ಥರ ಎಲ್ಲ ತಿನ್ನಲ್ಲ, ಅವ್ನು ಬರೀ ರೈಸ್ ಐಟಮ್ ಅಷ್ಟೇ ತಿಂತಾನೆ. ಹಾಗಂತ ಡೈಲಿ ರೈಸ್ ಐಟಮ್ ಮಾಡೋದಕ್ಕಾಗಲ್ಲ. ಅವನಿಗಿಷ್ಟ ಬಂದಿದ್ದು ಒಂದಿನ ಮಾಡ್ತೀನಿ, ಇವನಿಗಿಷ್ಟ ಬಂದಿದ್ದು ಒಂದಿನ. ಅದಕ್ಕೋಸ್ಕರ ಪೂರಿ ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿ ಕಡೆ ಹೇಗೆ ಅಂದರೆ, ಅಯ್ಯೋ ಅವರು ಮನೇಲಿರ್ತಾರೆ ಬಿಡು, ಏನು ಕೆಲಸ ಇರಲ್ಲ, ಬರೀ ಮನೆಯಲ್ಲಿ ಆರಾಮಾಗಿರ್ತಾರೆ ಅಂತಾರೆ. ಆದರೆ ಮನೆಯಲ್ಲಿ ಇಬ್ಬರು ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಎಷ್ಟಿರುತ್ತೆ ಅಂತ ಅವ್ರಿಗೇನು ಗೊತ್ತಿರುತ್ತೆ. ಮಾತಾಡೋರು ಮಾತಾಡ್ತಾರೆ, ಆದರೆ ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು ಅಷ್ಟೇ. ನಮಗೇನು ಕಷ್ಟ ಬಂದರೆ ಯಾರೂ ಏನು ನೋಡಲ್ಲ, ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತಷ್ಟೇ. ಮಾತಾಡೋರಿಗೆ ನೂರು ಮಾತಾಡ್ತಾರೆ, ಆದರೆ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ ಅಂದರೆ ನಮಗೆ ಒಳ್ಳೆಯದು. ಅವ್ರ ಮಾತು ಮಾತೆಲ್ಲ ಮನಸ್ಸಲ್ಲಿ ಇಟ್ಕೊಂಡ್ರೆ ಸುಮ್ಮನೆ ನಮ್ಮ ನೆಮ್ಮದಿ ಹಾಳಾಗುತ್ತೆ ಅಷ್ಟೇ. ಸೊ ಪೂರಿ ಮಾಡಾಯಿತು. ಈಗ ಮಕ್ಕಳಿಬ್ಬರನ್ನೂ ಎಬ್ಬರಿಸಿ ಅವ್ರನ್ನ ರೆಡಿ ಮಾಡಿ ಅವರಿಗೂ ತಿನ್ನು ತಿಂಡಿ ಕೊಟ್ಟು ಇವಾಗ ಬಾಕ್ಸ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವರಿಗೆ ಈ ಥರ ಬೇಳೆ ಸಾರು ಮಾಡಿದ್ರೆ ತುಂಬ ಇಷ್ಟ, ಪೂರಿಗೆ ಚೆನ್ನಾಗಿ ತಿಂತಾರೆ. ಈ ಚಟ್ನಿ ಪಲ್ಯ ಎಲ್ಲ ಮಾಡಿದ್ರೆ ಅವರು ತಿನ್ನೋಲ್ಲ, ಅದಕ್ಕೋಸ್ಕರ ಮಕ್ಕಳಿಗೋಸ್ಕರ ನಾ ಯಾವಾಗಲೂ ಪೂರಿ ಮಾಡಿದಾಗ ಇದೇ ಥರ ಮಾಡ್ತೀನಿ. ನೋಡಿ, ಪೂರಿ ಹಾಗೆ ಹಾಕಿದ್ರೆ ಅವರಿಗೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಅವರಿಗೆ ಸಿಗೋದೇ ಟೈಮ್ ಸ್ವಲ್ಪ ಕಡಿಮೆ ಆಗಿರುತ್ತೆ. ಅದರಲ್ಲಿ ನಾವು ಹಾಗೆ ಹಾಕಿದ್ರೆ ಅವರೆಲ್ಲ ಹಾಗೆ ವಾಪಸ್ ತಗೊಂಡು ಬರ್ತಾರೆ. ಅದಕ್ಕೆ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕಿದ್ರೆ ಅವ್ರಿಗೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇಡ್ಲಿ, ದೋಸೆ, ಪೂರಿ, ಚಪಾತಿ ಈ ಥರ ಎಲ್ಲ ಮಾಡಿದ್ರೆ ಈ ಥರ ಸಣ್ಣದಾಗಿ ಪೀಸ್ ಥರ ಮಾಡಿ ಹಾಕ್ತೀನಿ ಬಾಕ್ಸ್ಗೆ. ಎಲ್ಲ ಹಾಕಿ ಇವಾಗ ಲಂಚ್ ಬಾಕ್ಸ್ ರೆಡಿ ಆಯಿತು. ಮಕ್ಕಳು ತಿಂಡಿ ತಿಂತಾಯಿದ್ದಾರೆ. ಅಷ್ಟರಲ್ಲಿ ಹೋಗಿ ಹಸುಗೆ ಸ್ವಲ್ಪ ಹುಲ್ಲು ಹಾಕಿ ಬರೋಣ ಅಂತ ಹೋಗ್ತಿದ್ದೀನಿ.
ಹುಲ್ಲಾಕಿ ಬಂದು ಮಕ್ಕಳದ್ದು ತಿಂಡಿ ತಿಂದಿದ್ದಾಯಿತು. ಅವ್ರನ್ನ ಅವ್ರ ಅಜ್ಜಿ ಮನೆ ಹತ್ರ ಕಳಿಸಿ, ಯಾಕಂದರೆ ಅಲ್ಲಿ ರೋಡ್ ಪಕ್ಕದಲ್ಲೇ ಇರೋದ್ರಿಂದ ಅವ್ರ ಅಜ್ಜಿ ಮನೆ, ಬಸ್ಸು ಅಲ್ಲೇ ಮನೆ ಮುಂದೆ ನಿಲ್ಲಿಸ್ತಾರೆ, ಅದಕ್ಕೋಸ್ಕರ ಅಲ್ಲೇ ಬಿಡ್ತೀವಿ. ಎಂಟು ಗಂಟೆ ಎಲ್ಲ ತಿಂಡಿ ಎಲ್ಲ ಮಾಡಿಕೊಂಡು ಮಕ್ಕಳು ಅವ್ರ ಅಜ್ಜಿ ಮನೆ ಹತ್ರ ಹೋಗಿ ಅಲ್ಲೇ ಬಸ್ ಹತ್ತಾರೆ. ಬೆಳಗ್ಗೆ ಬಟ್ಟೆ ನೆನೆಸಿದ್ನಲ್ವ, ಅದನ್ನೆಲ್ಲ ಇವಾಗ ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನೆನೆಸಿದ್ದೆ ಬಟ್ಟೆನ. ಚೆನ್ನಾಗಿ ನೆಂದರೆ ವಾಶ್ ಮಾಡೋಕ್ಕೂ ನಮಗೆ ಸ್ವಲ್ಪ ಈಸಿ ಅನಿಸುತ್ತೆ. ಅವಾಗೇ ನೆನೆಸಿ ಅವಾಗೇ ಒಗೆಯೋದ್ರಿಂದ ಬಟ್ಟೆ ನಮಗೆ ಒಗೆಯೋಕ್ಕೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಬೆಳಗ್ಗೆ ನೆನೆಸೋದ್ರಿಂದ ಚೆನ್ನಾಗಿ ನೆಂದಿರುತ್ತೆ, ನಮಗೆ ಬಟ್ಟೆ ವಾಶ್ ಮಾಡೋಕ್ಕೂ ಸ್ವಲ್ಪ ಈಸಿ ಅನಿಸುತ್ತೆ. ಬಟ್ಟೆ ವಾಶ್ ಮಾಡಿದ್ದೆಲ್ಲ ಆಯಿತು. ಮತ್ತು ಬಟ್ಟೆ ಸ್ವಲ್ಪ ಜಾಸ್ತಿನೇ ಇದ್ವು, ಯಾಕೆಂದರೆ ನಿನ್ನೆ ಭಾನುವಾರ ಆಗಿರೋದ್ರಿಂದ ಮಕ್ಕಳು ಮನೆಯಲ್ಲೇ ಇದ್ದರು. ಅದಕ್ಕೋಸ್ಕರ ನಿನ್ನೆ ಬಟ್ಟೆ ವಾಶ್ ಮಾಡಿರಲಿಲ್ಲ. ಮಕ್ಕಳು ಮನೇಲಿದ್ದರೆ ಬರೀ ಅವ್ರು ನೋಡ್ಕೊಳ್ಳೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಆಗೋಗುತ್ತೆ. ಮಕ್ಕಳು ವಾರ ಪೂರ್ತಿ ಸ್ಕೂಲ್ಗೆ ಹೋಗಿ ಭಾನುವಾರ ಒಂದಿನ ಮನೇಲಿರ್ತಾರೆ ಅಷ್ಟೇ. ಅವತ್ತು ನಾವು ಕೆಲಸ ಅದು ಇದು ಅಂದ್ಕೊಂಡಿದ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ನಾನು ಅದೇ ಥರ ಮಾಡ್ತೀನಿ, ಭಾನುವಾರ ಒಂದಿನ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನೋಡ್ತೀನಿ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಬಟ್ಟೆ ಬಟ್ಟೆ ಜಾಸ್ತಿನೇ ಇದ್ವು. ಬಟ್ಟೆ ಎಲ್ಲ ಒಗೆದಿದ್ದಾಯಿತು. ಇವಾಗ ಕಂಫರ್ಟಾಗಿ ಜಾಲಿಸಿ ಒಣಗಾಕಬೇಕು ಅಷ್ಟೇ. ಇವತ್ತು ಯಾಕೋ ಸ್ವಲ್ಪ ಮೋಡ ಮುಚ್ಕೊಂಡಿರೋ ಹಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೆಳಗ್ಗೆನೇ ಬೇಗ ಒಗ್ದಾಕ್ದೆ ಬಟ್ಟೆನ. ನಮಗೆ ಹೊರಗಡೆ ಎಲ್ಲ ಬಟ್ಟೆ ಒಣಗಾಕೋಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ನಾನು ಮನೆ ಮುಂದೆನೇ ಒಣಗಾಕ್ತೀನಿ ಸೀಟ್ ಕೆಳಗೆ. ನಮ್ಮ ಕಡೆ ಎಲ್ಲ ಎರಡು ದಿನಕ್ಕೊಂದು ಸಲ ನೀರು ಬಿಡೋದು, ಅದಕ್ಕೋಸ್ಕರ ನೀರು ಬಿಟ್ಟಿದ್ರು. ನೀರೆಲ್ಲ ಹಿಡ್ದಾಯ್ತು ಆಗ್ಲೇನ. ಸ್ವಲ್ಪ ಮೋಡ ಮುಚ್ಕೊಂಡಿರೋ ಥರ ಇತ್ತಲ್ವ, ಅದಕ್ಕೋಸ್ಕರ ಮನೆ ಮುಂದೆನೇ ಬಟ್ಟೆ ಒಣಗಾಕ್ತಾಯಿದ್ದೀನಿ. ಬಟ್ಟೆ ಒಣಗಾಕಿದ್ದೆಲ್ಲ ಆದಮೇಲೆ ಮನೆಯೆಲ್ಲ ನೀಟಾಗಿ ಕಸ ಹೊಡೆದು ನೆಲ ಒರೆಸ್ಕೊಂಡು ನೋಡಿ ಇವಾಗ ಈ ಥರ ಮನೆಯೆಲ್ಲ ಎಷ್ಟು ನೀಟಾಗಿದೆ ಅಂತ. ಪ್ಲೀಸ್ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಟೈಮ್ ಹತ್ತುವರೆ ಆಗಿದೆ. ನಾನು ಫ್ರೆಶ್ ಆಗಿ ಟಿಫನ್ ಮಾಡ್ತಾಯಿದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಬಾಯ್ ಬಾಯ್.